ಹಲೋ
ಹಲೋ ಸ್ವಾಮಿ.
ಏ ಯಾರ್ರಿ ನೀವು? ಒಂದು ನೂರೈವತ್ತು ಸರಿ ಫೋನ್ ಮಾಡಿದ್ರಿ, ಫೋನ್ ಎತ್ತಲಿಲ್ವಲ್ರಿ ನೀವು? ಏನ್ರಿ ಮಾಡ್ತೀರಿ? ನಿಮ್ಗೆ ರೆಸ್ಪಾನ್ಸಿಬಿಲಿಟಿ ಏನು ಇಲ್ವಲ್ರಿ ನಿಮ್ಗೆ?
ಇಲ್ಲಿ ಯಾರೋನೋ ಇವರು ಯಾರೋ ಬಂದು ಒಂಟಿ ಮನೆಗೆ ನುಗ್ಗಿಬಿಟ್ಟಿದ್ರು, ಒಂದು ಹೆಂಗಸ್ರ ಮನೆಗೆ.
ಹಾ,
ಎಲ್ಲ ಹೋಗಿ ಕೂಡಾಕಿ ಎಲ್ಲ ಮರ ಕಟ್ಟಿ ಇದು ಮಾಡ್ತಿದ್ರು ಸ್ವಾಮಿ, ಅಲ್ಲಿಗೆ ಹೋಯ್ತು. ಯಾರು ಹೇಳಿ ನೀವು? ನೀವ್ ಯಾರು ಹೇಳಿ?
ಏನ್ ರೆಸ್ಪಾ ಅಲ್ಲ, ರೆಸ್ಪಾನ್ಸಿಬಿಲಿಟಿ ಐತೋ ಇಲ್ವೋ ನಿಮ್ಗೆ? ಇಲ್ಲಿ ಪ್ರಾಣಿನ ಹೋಗತ್ಕಂಡ್ರಿ ಒಂದು.
ಇಲ್ಲಿ ಯಾವ್ದೋ ಮನೆಗೆ ಯಾವ್ದೋ ಅಪ್ಪ ಇವ್ರು ಬೇರೆ ಹೋಗಿ.
ಏ ಮುಚ್ಚ ಬಾಯಿ. ಇಲ್ಲಿ ಪ್ರಾಣ ಹೋಗೈತೆ ಒಂದು.
ಯಾರು ಹೇಳಿ?
ಇದು ಯಾರೋ ಆಕ್ಸಿಡೆಂಟ್ ಆಗೈತೆ, ಹಸ್ಬೆಂಡ್ ಅಂತ ಇಲ್ಲಿ ಮೊಬೈಲಾಗ ಹಾಕೊಂಡಿದ್ರು, ಅದಕ್ಕೆ ಫೋನ್ ಮಾಡ್ದವ್ರು ತೀರೋಗಿದ್ದಾರೆ ಕಣ್ರಿ.
ಹಾ,
ಮುಂದ್ಗಡೆ ಫಸ್ಟ್ ಟೈರ್ಗೆ ಸಿಗಾಕೊಂಡಿದ್ದಾರೆ
ಈ ನಮ್ದು ನಾವು ನಮ್ದು ನಮ್ದು ಯಾರು ಟೈರ್ ಇಲ್ಲ ನಮ್ದು.
ರೇ. ಬಸ್ ಟೈರ್ಗೆ ಬಸ್ಗೆ ಸಿಗಾಕೊಂಡಿದ್ದಾರೆ, ಮುಂದ್ಗಡೆ ಟೈರ್ಗೆ ಸತ್ ಸತ್ತೋಗಿದ್ದಾರೆ.
ನಾವೇ ನಮ್ದು ಯಾರು ಟೈರ್.
ಏನ ಕೇಳಿಸ್ತಾ ಇಲ್ಲ, ಸರಿಗ್ ಬಂದ್ ಮಾತಾಡ್ರಿ.
ಇದು ಲಾರಿ ಬಸ್ ನಮ್ಮವು
ಹಾ
ನಮ್ಮವು ಯಾವ ಲಾರಿ ಬಸ್ ಇಲ್ಲ ಸ್ವಾಮಿ.
ಏ ಇವ್ನ್ ಯಾರು ಇವನು ಹಳ್ಳಿ ಗಾ ಮಾಡಿವ್ರು ರೇ? ಇವ್ನ್ ಯಾವನು ಲೇ?
ಓ
ಇಲ್ಲಿ ಯಾರೋ ಹಲೋ, ಇಲ್ಲಿ ಯಾರೋ ಬಸ್ಗೆ ಸಿಗಾಕೊಂಡಿದ್ದಾರೆ, ಸೂಸೈಡ್ ಆಗೋೈತೆ, ಸತ್ತೋಗಿದ್ದಾರೆ, ಗೊತ್ತಾಯ್ತಾ?
ಹಾ ಹಲೋ, ಹಾ ಹಾ
ಇಲ್ಲಿ ಮೊಬೈಲ್ ಅಲ್ಲಿ ತೆಗ್ದು ನೋಡಿದಾಗ ನರಸಿಂಹರಾಜು ಹಸ್ಬೆಂಡ್ ಅಂತ ಇತ್ತು. ಅವ್ರು ನಿಮ್ ನಿಮ್ ಹೆಂಡತಿ ಅಂತ ಯಾರೋ ಲಲಿತಾ ಅನ್ನೋರು, ಅವರು ಸತ್ತೋಗಿರೋದು. ಬಂದು ಹೆಣ ಹೆಣ ತಗೊಂಡೋಗಿ ಬರ್ತೀರಾ?
ಸ್ವಾಮಿ ನಮ್ದು ಎಲ್ಲಿ ಆಗಿರೋದು?
ಹಾ, ಇಲ್ಲಿ ನಾಗ ಯಾವ್ದು ನಾಗಮಂಗ್ಲ ಅಥವಾ ಹತ್ರ.
ನಾಗಮಂಗಲದಾಗನ ಆಗ್ಲಿ, ಬೆಳ್ಳೂರಾಗನ ಆಗ್ಲಿ, ಹೈದ್ರಾಬಾದಾಗ ಆಗ್ಲಿ, ಸಿರ್ಸಿ ಸಿದ್ದಾಪುರದಾಗ ಆಗ್ಲಿ,
ಹಾ
ನಮ್ದು ಎಲ್ಲ ಪೂರ್ತಿ ಏನೇನ್ ತರ್ಬೇಕು, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ತಗೊಂಬರ್ತೀವಿ ನಾವು.
ಹಾ ಹಾ
ಹಾ, ನಮ್ದು ಆ ಟೈಪ್ ಇದ್ರೆ ನಾವು ಅದಕ್ಕೆ ಹೊಣೆ ಹಾಕ್ತಿವಿ. ಅದಕ್ಕೆ ಸುಸೈಡ್ ಮಾಡ್ಕೊಂಡ್ರ ಅನ್ನ ಮಾಡ್ಕೊಳ್ಳಿ, ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ, ಭೂ ಸೈಡ್ ಅನ್ನ ಮಾಡ್ಕೊಳ್ಳಿ, ನಮ್ಗೇನು ಸೂಸೈಡ್ ಮಾಡ್ಕೊಂಡ್ರೆ ಅದಕ್ಕೆ ಏನ್ ಮಾಡೋಣ? ಸೂಸೈಡ್ ಅಂದ್ರೆ
ಏ ಬೇಕು ಅಂತ ಅವರೇ ಬಸ್ಸಿಗೆ ಬಂದು ಸಿಗಾಕೊಂಡಿದ್ದಾರೆ ಕಣ್ರಿ ಮನೆಯಿಂದ.
ಹ್ಮ್ ಅದಕ್ಕೆ ನಾವೇನ್ ಮಾಡೋದ? ಯಾರೋ ಇವರು ಪರದೇಶಿ ಹಣ ಅಂತ ನಾ ತಿಳ್ಕೊಳ್ಳಿ, ನಮ್ದಲ್ಲ, ನಮ್ದು ನಂಬರಲ್ಲ ನಮ್ದು.
ನಿಮ್ ಹೆಂಡತಿ ಅಲ್ವೇನ್ರಿ ಅವರು?
ಇಲ್ಲ ಇಲ್ಲ, ಇಲ್ಲಿ ಒಳಗಡೆ ಇದ್ದಾರೆ, ಮನೆ ಒಳಗೆ.
ಹೌದಾ? ಮತ್ತೆ ನರಸಿಂಹರಾಜು ಹಸ್ಬೆಂಡ್ ಅಂತ, my husband ಅಂತ ಹಾಕೊಂಡಿದ್ದಾರೆ.
ಇಲ್ಲ ಇಲ್ಲ, ನಮ್ದು ಬಿ
ಡಿ ಅಂದ್ರೆ?
ಬಿ ಬಿ
ಹಾ, ಹಂಗೇನ್ ಹಂಗಂದ್ರೆ?
ಎನ್
ಹಾ
N B N N B ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ, ಎನ್ ಅಂದ್ರೆ ನರಸಿಂಹರಾಜು, ಲೇಟು ನರಸಿಯಪ್ಪ.
ಹ್ಮ್ ಹಂಗಾರೆ ಲಲಿತನು ಲೇಟು.
ಲೇಟ್ ಅಲ್ಲ, ಇದು ನರಸಿಯಪ್ಪ ಲೇಟು.
ಇದು ಲಲಿತಾ
ಇಲ್ಲ ಇಲ್ಲ, ನರಸಿಯಪ್ಪ ಲೇಟು.
ಅಲ್ಲ ರೀ, ಲಲಿತಾ ಲೇಟಾ ಫಾಸ್ಟು?
ಲೇಟು ನರಸಿಯಪ್ಪ ಲೇಟು.
ಲಲಿತಾ ಫಾಸ್ಟಾ?
ಫಾಸ್ಟ್ ಅಲ್ಲ, ಲೇಟು.
ಥೋ, ನರಸಿಯಪ್ಪ ಲೇಟು,
ಹಾಂ, ಲೇಟ್ ನರಸಿಯಪ್ಪ.
ಲಲಿತಾ ಫಾಸ್ಟು.
ಬಳ್ ಓ ಅಲ್ಲ ಇವರೇ ಲೇಟು.
ರೇ ಏನ್ರಿ ಹಣ ಮಾಡಿಕೊಂಡ್ ನಾವ್ ಇಲ್ಲಿ ಏನ್ರಿ ಆದ್ರಿ ಹಿಂಸೆ ನಮ್ಗ್ರಿ. ನಾವು ಊರ್ಗಳ್ಗ್ ಹೋಗ್ಬೇಕನ್ರಿ. ಏನ್ರಿ ಇದು, ಏನ್ ಅನಾಥ ಹೆಣ ಅಂತ ಫೋನ್ ಮಾಡಿದ್ರೆ ಇಷ್ಟೊಂದು ಹಿಂಸೆ ಕೊಡ್ತಿದ್ದೀರಾ. ಈಗ ನರಸಿಂಹರಾಜು
ಓ ನಮ್ ಲೇಟು ನರಸಿಯಪ್ಪ.
ತಡೀರಿ, ನರಸಿಂಹರಾಜು ಲೇಟ್ ನರಸಿಯಪ್ಪ ಬಳ್ಳಾಪುರ.
ಹಾಂ ಹಾಂ ಕರೆಕ್ಟ್ ಕರೆಕ್ಟು.
ನಾ ನಾನು ಹೇಳೋದು ಕೇಳಿಸ್ಕೊಳ್ಳಿ ಆಯ್ತಾ.
ಹಾಂ ಹಾಂ
ಲಲಿತಾ ಫಾಸ್ಟು, ಆಮೇಲೆ ಮುಂದಕ್ಕೆ ಯಾವ ಊರು, ಗಂಡನ ಹೆಸರು ಏನು ಹೇಳಿ ನೀನು?
ಇದು ಲಲಿತಾ ಲಲಿತಾ ಫಾಸ್ಟ್ ಅಂತ ಇಲ್ಲ ಸ್ವಾಮಿ.
ಹಾ
Vatsala B N son of Narasimharaju.
ರೇ ಲಲಿ ಇವನು
ನಾ ಅಲ್ಲ, ಚಿದಾನಂದ ಚಿದಾನಂದ
ಹಾ ಅಯ್ಯವನ್ನ ಯಾವ ಊರ್ನ ಇವನು? ಹಳ್ಳಿ ಯಾರ ಗಾಬಣ್ಣ ಮಗ ಕಣ್ರಿ ಇವನು.
ಹಳ್ಳಿನೇ ಹಳ್ಳಿನೇ ಸ್ವಾಮಿ ನಮ್ದು.
ಹಳ್ಳಿನೇನಾ?
ಹ್ಞೂ, ಇದು ತುಮಕೂರಿಂದ ತುಮಕೂರಿಂದ ಏಳು ಕಿಲೋಮೀಟರ್.
ಓಯ್ ರೇ, ನಿನ್ ನಿನ್ಗೆ ಅಡ್ರೆಸ್ ಹೇಳಕ್ ಬರ್ಲಿಲ್ಲ ಅಂದ್ರೆ ಆ ಕಟ್ಕೊಂಡಿದ್ದಾಳಲ್ಲ ನಿನ್ ಹೆಂಡತಿ ಮಹಾತಾಯಿ, ಅವ್ರಿಗನ್ನ ಕೊಡು, ಕರೆಕ್ಟಾಗಿ ಹೇಳ್ತೀವಿ.
ಹಾಂ ಹಾಂ
ಲಲಿತಾ ನಿನ್ಗೆ ಏನಾಗ್ಬೇಕು?
ಇದು ಯಾವ ಯಾವ ಊರು ಯಾವ ಊರಲ್ಲಿ ಹೇಳಿ ನೀವು?
ನಾಗಮಂಗ್ಲ ಕಣ್ರಿ.
ಏನು ಏನಾಗ್ಬೇಕು ಅವ್ರಿಗೆ?
ಯಾವನಿಗೆ ಗೊತ್ತೇ ರೋಡ ಸತ್ತೋಗೈತ್ ಕಣ ಯಾರೋ ಅಮ್ಮ.
ಅಲ್ಲ, ನಿಮ್ಗೇನು ಸಂಬಂಧಿಕರವರು ಅಂತ.
ಯೋ ನಿನ್ ಹೆಂಡತಿ ಅಂತಲ್ಲ, ಯಾ ಮೊಬೈಲಾಗ ಹಾಕೊಂಡಿದ್ದಾರೆ ನಿನ್ ಫೋಟೋ ಅನ್ನೋದೆಲ್ಲ.
ಏಯ್ ಇದು ಮಗ ಲೇಟು ನರಸಿಯಪ್ಪ ಅಲ್ವಾ?
ಏ ಯಾವಳ ಹೋಗು, ಇಲ್ಲೇನ್ ಮಾತಾಡ್ತೀಯ?
ರೇ ನಿನ್ ಹೆಂಡತಿ ಅವ್ ಕೊಡು, ಆ ಮೇಡಮ್ಗೆ ಕೊಡು, ಮೇಡಮ್ ಅವ್ರಿಗೆ ಕೊಟ್ರೆ ಮಾತಾಡ್ತೀನಿ.
ಹ್ಞೂ ಕದ ನೂಕ್ಯಂಡ್ರು ಸ್ವಾಮಿ, ಕದ ಹಾಕ್ಯಂಡ್ರು.
ಯಾಕೆ
ಲೇಟ್ ಅದೇ ಹೇಳಕ್ ಹೋದೆ, ಇಲ್ಲ ಇದು ಆಚೆ ಹೋಗು ಅಂತ ಅಂದ್ರು, ಬಂದೆ.
ಅಲ್ಲಪ್ಪ, ಆ ಮೇಡಮ್ ಅವ್ರಿಗೆ ಕೊಡಪ್ಪ.
ಹಾಂ,
ನಿಮ್ಮ ಹೆಂಡತಿ ಹೆಸರೇನು?
ವಿಶಾಲಮ್ಮ ಅಂತ.
ಮತ್ತೆ ಇವ್ರು ಏನಾಗ್ಬೇಕು? ಎಳ್ಳು ಹೇಳ್ತೀನ ಇವ್ರು? ಇಬ್ರು ಹೆಂಡ್ತಿದ್ದೀರ ನಿಮ್ಗೆ?
ಇಲ್ಲ, ಲೇಟು ನರಸಿಯಪ್ಪ ನಮ್ದು.
ಥೋ, ಲೇಟ್ ಅನ್ನ ಆಗ್ಲಿ ಫಾಸ್ಟ್ ಅನ್ನ ಆಗ್ಲಿ, ಲಲಿತಾ ಏನಾಗ್ಬೇಕು?
ಲಲಿತಾ ಅಲ್ಲ, ಇದು ಮಗಳು
ಮತ್ತೆ ಲಲಿತಾ ಏನು?
ಲಲಿತಾ ನಮಗೆ ಗೊತ್ತಿಲ್ಲ. ಇದು ವಿಶಾಲಮ್ಮ, ಇದು ಹೆಂಡತಿ.
ವಿಶಾಲಮ್ಮ ಹೆಂಡತಿ, ವತ್ಸಲ ಮಗಳು, ಚಿದಾನಂದ ಮಗ.
ಹ್ಞೂ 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 ಚಿದಾನಂದ ಮಗ.
ಇವಳು
ನನ್ನ ಹೆಸರು ಬಿ ನನ್ನ ಹೆಸರು B N N Narasimharaju, B N N Narasimharaju ಅಷ್ಟೇ ಸ್ವಾಮಿ.
ಏ ಆಯ್ತಾ, ಲಲಿತಾ ನಿನ್ನ ಹೆಂಡ್ತಿನೋ ಇಲ್ಲ ಸ್ಟೆಪ್ನಿನೋ?
ಹ್ಞೂ ಆಯ್ತು ಸ್ವಾಮಿ. ಇದು ಯಾವುದು ನಮಗೆ ಗೊತ್ತಿಲ್ಲ ಸ್ವಾಮಿ. ಇದು ನಾವು ಯಾರು
ಹ?
ಆಚೆಗಡಿಗೆ
ಲಲಿ ಲಲಿತಾ ಸ್ಟೆಪ್ನಿನಾ?
ಆ ಮಾತೆಲ್ಲ ಮುಗಿಸ್ಕೊಂಡ್ ಬರೀವಂತ ಅಡಿಗೆ ಬೇಡ.
ಹಲೋ, ಏ
ಏ ಹೋಗಕ್ಕೆ ನಿನ್ ಮಾತೆಲ್ಲ ಮುಗಿಸ್ಕೊಂಡ್ ಬರೀವಂತ ಬೇಡ ಅಂದ್ರು ಮಡಿಕೊಂಡ.
ಇಲ್ಲಿ ಬ ಮನೆ ಹತ್ರ ಬಂದು ಏನಪ್ಪ ಇಲ್ಲಿ ಎಡ ಬಂದು ತಗೊಂಡೋಗಪ್ಪ.
ಸ್ವಾಮಿ, ನೀವು ನಮಗೆ ಅದಕ್ಕೂ ಯಾವುದೇ ತರ ಸಂಬಂಧ ಇಲ್ಲ. ಇದು ಆಧಾರ್ ಕಾರ್ಡ್ ಅಷ್ಟೇನಾ, ಆಮೇಲೆ ಸೊಸೈಟಿ ಕಾರ್ಡ್ ಐತೆ ನಮ್ದು.
ಏ ಓಡ್ ಬಂದ್ಬಿಡು ಈಚೆ ಕಣ್ರಿ. ಥೋ ರೇವ್
ಇಲ್ಲ, ಒಳಗೆ ಒಳಗೆ ಬಂದೆ ಸ್ವಾಮಿ, ತಿರ್ಗಾ
ಒಳಗ್ ಬಂದ ಕೊಡು ನಿಮ್ ಹೆಂಡತಿ ಕೈಲಿ ನೋಡೋಣ ಫೋನು.
ಚಿಲ್ಕ ಹಾಕಿ ಅಂತಾರೆ ಅಂತ ಓಡ್ ಬಂದೆ ಸ್ವಾಮಿ. ಸೊಳ್ಳೆ ಆಗುತ್ತೆ ಆಚೆಗಡೆ.
ಕೊಡು ನಿಮ್ ಹೆಂಡತಿ ಕೈಲಿ ಮತ್ತೆ ಫೋನು ಕೇಳ್ತೀನಿ. ಲಲಿತಾ ಅನ್ನೋ ಏನಾಗ್ಬೇಕು ತಾಯಿ ಅಂತ ಕೇಳ್ತೀವಿ ಕೊಡಪ್ಪ. ನಾವು ಗೌರ್ಮೆಂಟ್ ಅಫಿಷಿಯಲ್ಲೇ ಕೊಡು.
ಕೊಡಿ, ಕೊಳಿ ತಾಯಿ, ಕೊಳಿ ತಾಯಿ. ಹಾ, ಹೇಳ್ತಾರೆ ನೋಡ್ತಾ ಅವ್ರು ಯಾರು ಒಳ್ಳೆ ಅವರು.
ಅಮ್ಮೋರೆ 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 ಲಲಿತಾ ಅನ್ನೋರು ಏನಾಗ್ಬೇಕು ಅಮ್ಮೋರೆ?
ಏನು? ಏ ಯಾವಳ ನನಗೆ ಗೊತ್ತಿಲ್ಲ.
ಮತ್ತೀಗ ಅವ್ರು ನಮ್ಮ ಹಸ್ಬೆಂಡ್ ಒಂದು ಫೋಟೋ ಎಲ್ಲ ಇಟ್ಕೊಂಡಿದ್ದಾರೆ ಮೊಬೈಲಲ್ಲಿ. ಅವ್ರ ಆಕ್ಸಿಡೆಂಟ್ ಆಗಿದೆ ತಾಯಿ ನಾಗಮಂಗ್ಲದ ಹತ್ರ.
ಅದಕ್ಕೆ ಏನ್ ಮಾಡೋದು ನಾನು?
ಅಲ್ಲಮ್ಮ, ಅವ್ರು ಏನಾಗ್ಬೇಕು ನಮ್ಮ ಹಸ್ಬೆಂಡ್ ಅಂತಂದ್ರೆ ಅಲ್ಲ ಅಂತಾರೆ.
ಗೊತ್ತಿಲ್ಲ ನನಗೆ.
ಏನು ಆಕ್ಸಿಡೆಂಟ್ ಆಗಿದೆ ತಾಯಿ?
ಅದಕ್ಕೆ ಯಾರಿಗ ಆಕ್ಸಿಡೆಂಟ್ ಆಗಿದ್ರು ನಾನೇನ್ ಮಾಡೋಣ?
ಅಲ್ಲಪ್ಪ, ನಿಮ್ಮ ಹಸ್ಬೆಂಡಿಗೆ ಕೇಳಿದ್ರೆ ಅವ್ರು ನಮ್ ಇವ್ರು ಅಂತಾರೆ, ನಮ್ಮ ಹೆಂಡತಿ ಅಂತಾರೆ. ಎಳ್ನೇ ಹೆಂಡ್ತಿನ ನೀವು ಅಂತಂದ್ರೆ ಇಲ್ಲ ಅಂತಾರೆ. ಅವ್ರು ನೋಡ್ರೆ ಮೊಬೈಲ್ ಫೋಟೋ ಎಲ್ಲ ಮಡಿಕೊಂಡಿದ್ದಾರೆ.
ಇಷ್ಟೇ ಸ್ವಾಮಿ. ಬಿ ಎನ್ ಎನ್ ನರಸಿಂಹರಾಜು, ಆಮೇಲೆ ಲೇಟ್ ನಮ್ಮ ತಂದೆ ಹೆಸರು ನರಸಿಂಹಪ್ಪ ಅಲೆ ಎರಡ್ ಸಾವಿರದ ಏಳನೇ ಇಸ್ವಿ ಹೋಗಿದ್ದಾರೆ ಸ್ವಾಮಿ.
ಅಯ್ಯೋ, ಯಾವ್ದೋ ಮಗು ಬಂತು ತಡೀರಿ, ಯಾವ್ದೋ ಮಗು ಬಂತು ತಡೀರಿ.